ಗುತ್ತಿಗೆದಾರರಿಗೆ ಕೊಡಬೇಕಾದಂತಹ 37,000 ಕೋಟಿ ರು ಬಿಲ್ಲನ್ನ ಸರ್ಕಾರ ಈಗ ಬಾಕಿ ಉಳಿಸ್ಕೊಂಡಿರುವಂತಹದ್ದು. ಜೊತೆಗೆ ಗುತ್ತಿಗೆದಾರರು ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ, ಕಳೆದ ಬಿಜೆಪಿ ಸರ್ಕಾರದಲ್ಲಿ ಏನು 40% commission ಅನ್ನುವಂಥ ಆರೋಪ ಕೇಳಿ ಬಂದಿತ್ತು, ಅದಕ್ಕಿಂತ ಜಾಸ್ತಿ commission ಅನ್ನ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂತಹ Chalavadi Narayanaswamy ಅವರು. ಸರ್, ಇಂಥದ್ದೊಂದು ಆರೋಪ ಪದೇ ಪದೇ ಕೇಳಿ ಬರ್ತಾ ಇದೆ, ಮತ್ತೆ ಅವರು ಗುತ್ತಿಗೆದಾರರು ಎಲ್ಲೊಂದ್ ಕಡೆ ರೋಸ್ ಹೋಗಿದ್ದಾರೆ ಅನ್ನುವಂಥದ್ದು.
ನೋಡಿ, ಈ ಸರ್ಕಾರ ಬಂದ ಮೇಲೆ ಗುತ್ತಿಗೆದಾರರ ಕುತ್ತಿಗೆ ಹಿಡಿಯೋ ಕೆಲಸ ನಡೆದಿದೆ. ಈಗ ಇಂದಿನ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳಿಗೂ ಕೂಡ ಇವತ್ತಿಗೂ ಕೂಡ ಅವರು ಬಿಲ್ಗಳನ್ನು ಪಾಸ್ ಮಾಡಿಲ್ಲ. ಅದಕ್ಕೆ 37,000 ಕೋಟಿ ಪೆಂಡಿಂಗ್ ಇದೆ ಅಂತೇಳಿ. ಸೊ ಅದನ್ನು ಕೊಡಲಿಕ್ಕೂ ಇವತ್ತು ದುಬಾರಿ ಹಣ ಕೇಳ್ತಾ ಇದ್ದಾರೆ ಅನ್ನೋದು. ಆಮೇಲೆ ಕೆಲವು ಟೆಂಡರ್ಗಳಲ್ಲಿ ನಾನು ಭಾಳ ಕೇಳ್ಪಟ್ಟಿದ್ದೇನೆ, ಇವರ ಲೂಟಿಗೆ ಈಗ ಸಾಕ್ಷಿ ಕೊಡಬೇಕಾಗಿಲ್ಲ. ಯಾಕೆ ಅಂತಂದರೆ ಈಗ ಟಾಕ್ ಆಫ್ the town ಇದೆ, ಅದು ಎಲ್ಲ ಕಡೆಯಲ್ಲೂ ಈಗ ಹರಿದಾಡ್ತಿದೆ. ಜೊತೆಗೆ ಏನಾಗಿರ್ತಕ್ಕಂಥದ್ದು, ಇವರು ಮಾಡಿರ್ತಕ್ಕಂಥದ್ದು, ಒಂದೊಂದು ಟೆಂಡರ್ನ ನಾಲ್ಕು ನಾಲ್ಕು ಬಾರಿ, 3 ಸಾರಿ, 4 ಸಾರಿ, 5 ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಟೆಂಡರ್ ಹಾಕ್ತಾರೆ. ಯಾಕಂದರೆ ಅವರಿಗೆ ಸೂಕ್ತ ವ್ಯಕ್ತಿ ಸಿಗಲಿಲ್ಲ ಅಂದರೆ, ಅದನ್ನು commission ಕೊಡೋರು ಸಿಗಲಿಲ್ಲ ಅಂದರೆ, ಅದು ನೋಡಿ ಬೇಕಾದರೆ ಯಾವ ಡಿಪಾರ್ಟ್ಮೆಂಟಲ್ಲೂ ತಗೊಳ್ಳಿ ನೀವು, ಎಲ್ಲದರಲ್ಲೂ ಕೂಡ 2 ಸಾರಿ, 3 ಸಾರಿ, 4 ಸಾರಿ ಟೆಂಡರ್ನೇ ಕ್ಯಾನ್ಸಲ್ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಟೆಂಡರ್ ಒಂದು ಸಾರಿ ಅನೌನ್ಸ್ ಆದಮೇಲೆ ಅದು ಆಗಲೇಬೇಕು. ಯಾರು ಕಡಿಮೆ ಇದು ಮಾಡ್ತಾರೋ ಅದಾಗಲೇಬೇಕು. ಆದರೂ ಮಾಡಲ್ಲ. ಅವರು ಸೂಕ್ತ ವ್ಯಕ್ತಿಗಾಗಿ ಕಾಯ್ತಿರ್ತಾರೆ, ಅವ್ರಿಗೇ ಕೊಡಬೇಕು. ಬೇರೆಯವರು ಯಾರೋ ಬಂದಾಗ ಅದನ್ನು ಕ್ಯಾನ್ಸಲ್ ಮಾಡೋದು, ಮತ್ತು ಅವ್ರ ಹತ್ರ ಮಾತುಕತೆ ಮಾಡೋದು, ಇಂಥವರಿಗೆ ಕೊಡಬೇಕು ಅಂತೇಳಿ ಹೆಚ್ಚು ಕಡಿಮೆ ಈ ರೀತಿ ಲೂಟಿ ಮಾಡೋದ್ರಲ್ಲಿ ಈ ಸರ್ಕಾರ ತೊಡಗಿದೆ. ಅದರಲ್ಲಿ ಏನೂ ಅನುಮಾನ ಇಲ್ಲ. ಆದ್ದರಿಂದ ಇವತ್ತು ರೋಸಿ ಹೋಗಿ ಬೀದಿಗೆ ಬಂದಿದ್ದಾರೆ ಕಾಂಟ್ರಾಕ್ಟರ್ಗಳು. ತಕ್ಷಣ ಅವರು ಇದನ್ನು ರಿಲೀಸ್ ಮಾಡಬೇಕು. ಹಣದ ಕೊರತೆಯೇ ಇಲ್ಲ, ನಾವು ಭಾಳ ಬಲಿಷ್ಠವಾಗಿದ್ದೀವಿ ಅಂತ ಹೇಳ್ತಕ್ಕಂಥ ಮುಖ್ಯಮಂತ್ರಿಗಳು ಅವರ ಹಣ ಕೊಡಲಿಕ್ಕೆ ತೊಡಕೇನು ಅಂದರೆ, ನಿಮಗೆ ಹಣ ವಾಪಸ್ ಏನು ಕಿಕ್ ಬ್ಯಾಕ್ ಬರಬೇಕಾಗಿದೆ, ಅದನ್ನು ಅವ್ರು ಒಪ್ಪದೇ ಇರೋದಕ್ಕೆ ಕೊಡ್ತಾ ಇಲ್ವಾ, ಅಥವಾ ಹಣ ಇಲ್ಲದೇ ಇರೋದಕ್ಕೆ ನೀವು ಕೊಡ್ತಾ ಇಲ್ವಾ, ಅಥವಾ ಕೊಡಬಾರ್ದು ಅಂತ ತೀರ್ಮಾನ ಮಾಡಿದರೆ ಏನಾದರೂ ಅವ್ರಿಗೆ ಹೇಳ್ಬೇಕಲ್ಲ ನೀವು. ಬರೀ ಅವರು ಪಾಪ ಪ್ರತಿನಿತ್ಯ ಪತ್ರಿಕೆಗಳಿಗೆ ಹೋಗೋದು, ಜನರ ಹತ್ರ ಹೋಗೋದು, ಅವ್ರ ಗೋಳು ತೋಡ್ಕೊಳ್ಳೋದು, ಇದೇ ಮಾಡ್ತಿದ್ರೆ ನೀವೇನು ಮಾಡ್ತಿದ್ದೀರಿ?
ಈಗ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ, ಮತ್ತೆ ಕೆಲವು ಸಚಿವರಂತೂ ತಮಗೆ ಬೇಕಾದಂಥವರಿಗೆ ಟೆಂಡರ್ ಅನ್ನು ಕೊಡ್ತಿದ್ದಾರೆ, ಮತ್ತೆ ಎಲ್ಲ ಒಂದ್ ಕಡೆ ಹಿಂಸೆ ಕೊಡ್ತಿದ್ದಾರೆ ಗುತ್ತಿಗೆದಾರರಿಗೆ ಅಂತ.
ಖಂಡಿತ ಅನುಮಾನವೇ ಬೇಡ ಅದರಲ್ಲಿ. ಈಗಾಗಲೇ ನೇರ ನೇರವಾಗಿ ಬಂದು ಕಾಂಟ್ರಾಕ್ಟರ್ಗಳೇ ಹೇಳ್ಕೊಳ್ತಾರೆ ಅಂತಂದರೆ ಅವ್ರಿಗೆ ಆಫೀಸರ್ಗಳನ್ನಾಗಲಿ ರಾಜಕಾರಣಿಗಳಾಗಲಿ ವಿರೋಧ ಮಾಡ್ಕೊಂಡ್ರೆ ನಮ್ಮ ಸುಗಮವಾಗಿ ನಮ್ಮ ಇದು ನಡೆಯಲ್ಲ ಅಂತ ಅಂದ್ಕೊಂಡಿರ್ತಾರಲ್ವ. ಆದರೂ ಕೂಡ ನೇರವಾಗಿ ಬಂದು ಹೇಳಿದ್ದಾರೆ ಅಂತಂದರೆ ಅಲ್ಲಿಗೆ ರೋಸಿ ಹೋಗಿದ್ದಾರೆ ಅಂತ ಅರ್ಥ.
ಕೆಲವು ಇಂಜಿನಿಯರ್ಗಳು ತಮ್ಮ ಕೊಠಡಿ ಕರೆಸ್ಕೊಂಡು ಇದನ್ನ ವ್ಯವಹಾರಗಳು ಮಾತಾಡ್ತಾರೆ, commission ವ್ಯವಹಾರ ಮಾತಾಡ್ತಾರೆ, ಆಫೀಸರ್ಗಳಿಗೂ ಕೊಡಬೇಕು, ಸಚಿವರುಗಳಿಗೂ ಕೊಡಬೇಕು ಅನ್ನುವಂತಹ ಪರಿಸ್ಥಿತಿ ಎದುರಾಗಿದೆ ಅಂತ.
ನಾನು ಅದನ್ನೇ ಮೊದಲೇ ಹೇಳಿದೆ. ಲೂಟಿ ಮಾಡೋದಕ್ಕೆ ಈಗ ಬಹಳ ದಾರಿಗಳವ್ರಿಗೆ. ಇಂಜಿನಿಯರ್ಗಳನ್ನ ಕರ್ಸ್ಕೊಂಡು ಕುಳಿಸ್ಕೊಂಡು ಕಾಂಟ್ರಾಕ್ಟರ್ನ ಕರೆದು ಇಂಥವನಿಗೇ ಆಗಬೇಕು ಅಂತ ಮಾಡ್ತಾರೆ. ಒಂದು ಸಮಯ ಸೂಕ್ತ ವ್ಯಕ್ತಿ ಸಿಗದೇ ಇದ್ದಾಗ ಆ ಟೆಂಡರ್ಗಳನ್ನೇ 2-3 ಸಾರಿ ಕ್ಯಾನ್ಸಲ್ ಮಾಡಿ ಆಮೇಲೆ ಕರೆದು ವ್ಯಕ್ತಿ ಬಂದ ಮೇಲೆ ಕೊಟ್ಕೊಳ್ತಾರೆ. ಇದು ಟಾಕ್ ಆಫ್ the town.
ಇದು Chalavadi Narayanaswamy ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ವಾಲಿ ಜೊತೆ ಹರೀಶ್, ಬೆಂಗಳೂರು.